ನಮಸ್ಕಾರ ವೀಕ್ಷಕರೇ, V A P Kannada quiz YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ಕೇಳಲಾಗಿರುವ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲನೇ ಪ್ರಶ್ನೆ, ಕೋಳಿಯ ಯಾವ ಭಾಗ ಹೆಚ್ಚು ಕೊಲೆಸ್ಟ್ರಾಲ್ ಹೊಂದಿದೆ? ಆಪ್ಷನ್ ಎ ಕಾಲು, ಆಪ್ಷನ್ ಬಿ ತೊಡೆ, ಆಪ್ಷನ್ ಸಿ ಕುತ್ತಿಗೆ, ಆಪ್ಷನ್ ಡಿ ಲಿವರ್. ಸರಿಯಾದ ಉತ್ತರ ಆಪ್ಷನ್ ಬಿ ತೊಡೆ. ಎರಡನೇ ಪ್ರಶ್ನೆ, ಧೋನಿ ಯಾವ ರಾಜ್ಯದವರು? Option A Bihar, option B Kerala, option C Assam, option D Karnataka. ಸರಿಯಾದ ಉತ್ತರ ಆಪ್ಷನ್ ಎ ಬಿಹಾರ್. ಮೂರನೇ ಪ್ರಶ್ನೆ, ವಾರಕ್ಕೆ ಎಷ್ಟು ಸಲ ಶಾಂಪೂ ಬಳಸಿದರೆ ಒಳ್ಳೆಯದು? ಆಪ್ಷನ್ ಎ ಎರಡು ಬಾರಿ, ಆಪ್ಷನ್ ಬಿ ಎಂಟು ಬಾರಿ, ಆಪ್ಷನ್ ಸಿ ಮೂರು ಬಾರಿ, ಆಪ್ಷನ್ ಡಿ ಹತ್ತು ಬಾರಿ. ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು ಬಾರಿ. ನಾಲ್ಕನೇ ಪ್ರಶ್ನೆ, ಇಂದ್ರನ ವಾಹನ ಯಾವುದು? ಆಪ್ಷನ್ ಎ ಹುಲಿ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಸಿಂಹ, ಆಪ್ಷನ್ ಡಿ ಹಸು. ಸರಿಯಾದ ಉತ್ತರ ಆಪ್ಷನ್ ಬಿ ಆನೆ. ಐದನೇ ಪ್ರಶ್ನೆ, ಯಾವ ಬೀಜ ಬೇಗನೆ ಮೊಳಕೆ ಒಡೆಯುತ್ತದೆ? ಆಪ್ಷನ್ ಎ ಸಾಸಿವೆ, ಆಪ್ಷನ್ ಬಿ ಸೂರ್ಯಕಾಂತಿ, ಆಪ್ಷನ್ ಸಿ ಭತ್ತ, ಆಪ್ಷನ್ ಡಿ ರಾಗಿ. ಸರಿಯಾದ ಉತ್ತರ ಆಪ್ಷನ್ ಬಿ ಸೂರ್ಯಕಾಂತಿ. ಆರನೇ ಪ್ರಶ್ನೆ, ನಗುವುದರಿಂದ ಯಾವ ರೋಗ ಕಡಿಮೆಯಾಗುತ್ತದೆ? Option A ulcer, option B B P, option C sugar, option D gastric. ಸರಿಯಾದ ಉತ್ತರ ಆಪ್ಷನ್ ಬಿ ಬಿ ಪಿ. ಏಳನೇ ಪ್ರಶ್ನೆ, ಹೃದಯಾಘಾತ ಬರುವ ಮುನ್ನ ಯಾವ ಸೂಚನೆ ಬರುತ್ತದೆ? ಆಪ್ಷನ್ ಎ ಎದೆನೋವು, ಆಪ್ಷನ್ ಬಿ ಕೆಮ್ಮು, ಆಪ್ಷನ್ ಸಿ ಆಯಾಸ, ಆಪ್ಷನ್ ಡಿ ತಲೆನೋವು. ಸರಿಯಾದ ಉತ್ತರ ಆಪ್ಷನ್ ಎ ಎದೆನೋವು. ಎಂಟನೇ ಪ್ರಶ್ನೆ, ಯಾವ ತರಕಾರಿ ಒತ್ತಡ ಕಡಿಮೆ ಮಾಡುತ್ತದೆ? Option A carrot, option B beetroot, option C beans, option D ಮೂಲಂಗಿ.
ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾರೆಟ್. ಒಂಬತ್ತನೇ ಪ್ರಶ್ನೆ, ಕಾಗೆ ಯಾವ ದೇಶದ ಪಕ್ಷಿ? Option A Russia, option B Bhutan, option C Korea, option D Bharat. ಸರಿಯಾದ ಉತ್ತರ ಆಪ್ಷನ್ ಬಿ ಭೂತಾನ್. ಹತ್ತನೇ ಪ್ರಶ್ನೆ, ಮೆಣಸಿನಕಾಯಿಯನ್ನು ಹೆಚ್ಚು ಉತ್ಪಾದಿಸುವ ರಾಜ್ಯ ಯಾವುದು? Option A Karnataka, option B Andhra Pradesh, option C Kerala, option D Assam. ಸರಿಯಾದ ಉತ್ತರ ಆಪ್ಷನ್ ಬಿ ಆಂಧ್ರ ಪ್ರದೇಶ್. ಹನ್ನೊಂದನೇ ಪ್ರಶ್ನೆ, ಕರ್ನಾಟಕದಲ್ಲಿ ಎಷ್ಟು ಪರ್ಸೆಂಟ್ ಜನ ಕೃಷಿಯನ್ನು ಆಧರಿಸಿದ್ದಾರೆ? ಆಪ್ಷನ್ ಎ ಐವತ್ತೈದು ಪರ್ಸೆಂಟ್, ಆಪ್ಷನ್ ಬಿ ಅರವತ್ತು ಪರ್ಸೆಂಟ್, ಆಪ್ಷನ್ ಸಿ ಐವತ್ತು ಪರ್ಸೆಂಟ್, ಆಪ್ಷನ್ ಡಿ ಐವತ್ತಾರು ಪರ್ಸೆಂಟ್. ಸರಿಯಾದ ಉತ್ತರ ಆಪ್ಷನ್ ಡಿ ಐವತ್ತಾರು ಪರ್ಸೆಂಟ್. ಹನ್ನೆರಡನೇ ಪ್ರಶ್ನೆ, ಕರ್ನಾಟಕವನ್ನು ಆಳಿದ ಮೊದಲ ರಾಜವಂಶ ಯಾವುದು? Option A Hoysala, option B ರಾಷ್ಟ್ರಕೂಟರು, option C Chalukya, option D ಕದಂಬರು. ಸರಿಯಾದ ಉತ್ತರ ಆಪ್ಷನ್ ಡಿ ಕದಂಬರು. ಹದಿಮೂರನೇ ಪ್ರಶ್ನೆ, ಬಾಳೆಹಣ್ಣು ಯಾವ ಸಮಯದಲ್ಲಿ ಒಳ್ಳೆಯದಲ್ಲ? ಆಪ್ಷನ್ ಎ ಬೆಳಗ್ಗೆ, ಆಪ್ಷನ್ ಬಿ ಮಧ್ಯರಾತ್ರಿ, ಆಪ್ಷನ್ ಸಿ ರಾತ್ರಿ, ಆಪ್ಷನ್ ಡಿ ಮಧ್ಯಾಹ್ನ. ಸರಿಯಾದ ಉತ್ತರ ಆಪ್ಷನ್ ಸಿ ರಾತ್ರಿ. ಹದಿನಾಲ್ಕನೇ ಪ್ರಶ್ನೆ, ಬ್ರಹ್ಮದೇವರ ವಾಹನ ಯಾವುದು? ಆಪ್ಷನ್ ಎ ಹಂಸ, ಆಪ್ಷನ್ ಬಿ ಇಲಿ, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಹದ್ದು. ಸರಿಯಾದ ಉತ್ತರ ಆಪ್ಷನ್ ಎ ಹಂಸ. ಹದಿನೈದನೇ ಪ್ರಶ್ನೆ, ಪ್ರತಿದಿನ ವೀರ್ಯ ಹೊರಹಾಕುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಸುಖ, ಆಪ್ಷನ್ ಬಿ ಆರೋಗ್ಯ, ಆಪ್ಷನ್ ಸಿ ಒಳ್ಳೆಯ ನಿದ್ರೆ, ಆಪ್ಷನ್ ಡಿ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ. ಹದಿನಾರನೇ ಪ್ರಶ್ನೆ, ಟೀಯನ್ನು ಯಾವ ರಾಜ್ಯದಲ್ಲಿ ಹೆಚ್ಚಾಗಿ ಬೆಳೆಯುತ್ತಾರೆ? Option A Bihar, option B Karnataka, option C Assam, option D Kerala. ಸರಿಯಾದ ಉತ್ತರ ಆಪ್ಷನ್ ಸಿ ಅಸ್ಸಾಂ. ಹದಿನೇಳನೇ ಪ್ರಶ್ನೆ, ಪೇಟಿಎಂ ಯಾವ ದೇಶದ ಕಂಪನಿಯಾಗಿದೆ? Option A Bharat, option B Russia, option C America, option D China.
ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಹದಿನೆಂಟನೇ ಪ್ರಶ್ನೆ, ಹೆಚ್ಚು ಕಾಲ ಬದುಕುವ ಪಕ್ಷಿ ಯಾವುದು? ಆಪ್ಷನ್ ಎ ಪಾರಿವಾಳ, ಆಪ್ಷನ್ ಬಿ ಹದ್ದು, ಆಪ್ಷನ್ ಸಿ ಗೂಬೆ, ಆಪ್ಷನ್ ಡಿ ಕಾಗೆ. ಸರಿಯಾದ ಉತ್ತರ ಆಪ್ಷನ್ ಬಿ ಹದ್ದು. ಹತ್ತೊಂಬತ್ತನೇ ಪ್ರಶ್ನೆ, ನಮ್ಮ ಕೈ ಯಾವ ಬೆರಳಿನ ಉಗುರು ಅತಿ ವೇಗವಾಗಿ ಬೆಳೆಯುತ್ತದೆ? ಆಪ್ಷನ್ ಎ ಕಿರುಬೆರಳು, ಆಪ್ಷನ್ ಬಿ ತೋರು ಬೆರಳು, ಆಪ್ಷನ್ ಸಿ ಮಧ್ಯದ ಬೆರಳು, ಆಪ್ಷನ್ ಡಿ ಹೆಬ್ಬೆರಳು. ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯದ ಬೆರಳು. ಇಪ್ಪತ್ತನೇ ಪ್ರಶ್ನೆ, ಯಾವ ರಾಜ್ಯವನ್ನು ಸಕ್ಕರೆಯ ಬಟ್ಟಲು ಎಂದು ಕರೆಯುತ್ತಾರೆ? Option A Maharashtra, option B Uttar Pradesh, option C Karnataka, option D Kerala. ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರ ಪ್ರದೇಶ್. ಹಾಗಾದರೆ ಸ್ನೇಹಿತರೆ, ಕನ್ನಡದ ಆದಿಕವಿ ಎಂದು ಯಾರನ್ನು ಕರೆಯುತ್ತಾರೆ? ಈ ಪ್ರಶ್ನೆಗೆ ಕೆಳಕಂಡಂತೆ ಉತ್ತರಗಳನ್ನು ನೀಡಲಾಗಿದೆ. ಇದರಲ್ಲಿ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.